ಧ್ವಜ ಪ್ರಣಾಮ್. एक, दो, तीन.
नमस्ते सदा वत्सले मातृभूमे.
नमस्ते सदा वत्सले मातृभूमे.
त्वया हिन्दुभूमे सुखं वर्धितोऽहम्.
त्वया हिन्दुभूमे सुखं वर्धितोऽहम्.
महामङ्गले पुण्यभूमे त्वदर्थे.
महामङ्गले पुण्यभूमे त्वदर्थे.
पतत्वेषकायो नमस्ते नमस्ते. प्रभो शक्तिमन् हिन्दुराष्ट्राङ्गभूत.
प्रभो शक्तिमन् हिन्दुराष्ट्राङ्गभूत.
इमे सादरं त्वां नमामो वयम्.
इमे सादरं त्वां नमामो वयम्.
त्वदीयाय कार्याय बद्धा कटीयम्.
त्वदीयाय कार्याय बद्धा कटीयम्.
शुभामाशिषं देहि तत्पूर्तये.
शुभामाशिषं देहि तत्पूर्तये.
अजेयांच विश्वस्य देहि सशक्तिम्.
अजेयांश विश्वस्य देहि च शक्तिम्.
सुशीलं जगतेन नम्रं भवे.
सुशीलं जगद्येन नम्रं भवे.
श्रुतं चैव यत्कण्टकार्कीर्णमार्गम्.
श्रुतं चैव यत्कण्टकाकीर्णमार्गम्.
स्वयं श्रीकृतन्न सुगङ्कारे.
स्वयं श्रीकृतन्न सुगङ्कारे.
समुत्कर्ष निःश्रेयसैकमुग्रम्.
समुत्कर्ष निःश्रेयस.
सैकमुग्रं।
ಪರಂ ಸಾಧನನ್ನಾಮ ವೀರವ್ರತಂ.
परं साधनं नाम वीरव्रतम्।
ತದಂತಃಸ್ಫುರತ್ವಕ್ಷಯಾ ಧ್ಯೇಯನಿಷ್ಠಾ.
तदन्तःस्फुरत्वक्षया ध्येयनिष्ठा।
ರುದಂತಃ ಪ್ರಜಾಗರ್ದು ತೀವ್ರಾನಿಶಂ.
रुदन्तः प्रजागर्तु तीव्रानिशम्।
ದಶಮಿ ಅಂತ ಇದ್ದದ್ದು ವಿಜಯದಶಮಿ ಯಾಕಾಯ್ತು? ವಿಜಯದ ಪ್ರತೀಕವಾಗಿರುವುದರಿಂದ ಇದು ವಿಜಯದಶಮಿ. ಏನು ವಿಜಯ? ಅಧರ್ಮದ ಮೇಲೆ ಧರ್ಮದ ವಿಜಯ, ಅನ್ಯಾಯದ ಮೇಲೆ ನ್ಯಾಯದ ವಿಜಯ, ಸುಳ್ಳಿನ ಮೇಲೆ ಸತ್ಯದ ವಿಜಯ. ಇಂಥ ವಿಜಯದ ಆರಾಧನೆ ಇದು. ಜಗತ್ತಿನ ಯಾವುದೇ ಸಂಸ್ಕೃತಿಯಲ್ಲಿ ಈ ಥರದ ವಿಜಯವನ್ನು ಆಚರಣೆ ಮಾಡುವಂಥ ಉತ್ಸವ ನಮ್ಗೆ ಕಾಣ್ಲಿಕ್ಕೆ ಸಿಗಲ್ಲ. ಇದು ಯಾವತ್ತಿಂದ ಬಂತು? ಯುಗ ಯುಗಗಳಿಂದ ಬಂತು ಅಂತ ಹೇಳ್ಬೋದು. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಅನ್ಯಾಯದ ದುಷ್ಟತನದ ಪರಮಾವಧಿಯಲ್ಲಿ ಇದ್ದಂಥ ರಾವಣನನ್ನ ಮರ್ದಿಸಿ ಧರ್ಮದ ಜಯವನ್ನ ಸಾಧಿಸಿದಂಥ ದಿನ ಇದು. ಆ ರಾಮಾಯಣ ಪೂರ್ತಿ ಎಲ್ಲವೂ ಧರ್ಮದಿಂದ ಕೂಡಿದ್ದೇ ಆಗಿದೆ. ಅದಕ್ಕೋಸ್ಕರನೇ ಮಾನವ ಧರ್ಮದ ಗ್ರಂಥಗಳವೆಲ್ಲ ಮಹಾಭಾರತ ಮತ್ತು ರಾಮಾಯಣಗಳು. ಮಹಾಭಾರತದಲ್ಲೂ ಕೂಡ ಪಾಂಡವರು ವಿಜಯವನ್ನು ಸಾಧಿಸಿದಂಥ ದಿನ. ಶಮೆ ವೃಕ್ಷವನ್ನ ಪೂಜೆ ಮಾಡಿ ನಾವು ಬಂಗಾರವನ್ನು ಕೊಡೋದು ಅದೇ ಕಾರಣಕ್ಕೆ. ಶಮೆ ವೃಕ್ಷದಲ್ಲಿ ಅವರು ತಮ್ಮ ಶಸ್ತ್ರಗಳನ್ನ ಅಜ್ಞಾತವಾಸದಲ್ಲಿದ್ದಾಗ ಇಟ್ಟು ಆ ಶಮೆ ವೃಕ್ಷ ಅದನ್ನು ಕಾಪಾಡಿರುತ್ತೆ. ಆ ಶಮೆ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ ಆ ಶಸ್ತ್ರಗಳನ್ನ ಧಾರಣೆ ಮಾಡಿಕೊಂಡು ಆ ಶಮೆ ವೃಕ್ಷದ ಆಶೀರ್ವಾದ ಪಡ್ಕೊಂಡು ವಿಜಯವನ್ನು ಸಾಧಿಸ್ತಾರೆ. ಆ ವಿಜಯವನ್ನು ಸಾಧಿಸಿದಂಥ ದಿನ ಇದು.